ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಚನ್ನಮ್ಮರೆಡ್ಡಿಹಳ್ಳಿ ನಿವಾಸಿ ಅರವತ್ತು ವರ್ಷದ ಲಕ್ಕಪ್ಪ ಎಂಬುವರು ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮನೆಯಿಂದ ಹೊರಗಡೆ ಹೋಗಿದ್ದು, ನಂತರ ತನ್ನ ಮಗನಿಗೆ ತಾನು ದಮ್ಮತುಮರಿಯಲ್ಲಿ ಇರುವುದಾಗಿ ತಿಳಿಸಿದ್ದರು. ನಂತರ ಮಗ ಮನೆಗೆ ಬಂದು ನೋಡಿದಾಗ ತನ್ನ ತಂದೆ ಇರುವುದಿಲ್ಲ. ಬೆಳಗ್ಗೆಯಾದರೂ ತನ್ನ ತಂದೆ ಮನೆಗೆ ಬಾರದ ಕಾರಣ ಕುಟುಂಬದವರು ತೀವ್ರ ಹುಡುಕಾಟ ನಡೆಸಿದ್ದರು. ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಮೂವತ್ತಕ್ಕೆ ಸೋದರತ್ತೆ ರತ್ನಮ್ಮ ಎಂಬುವರು ನಮ್ಮ ಗ್ರಾಮದ ಹೊರವಲಯದಲ್ಲಿನ ಕುಂಟೆ ಹತ್ತಿರ ಬೇವಿನ ಮರದಲ್ಲಿ ಯಾರೋ ನೇಣು ಹಾಕಿಕೊಂಡು ಮೃತಪಟ್ಟಿದ್ದಾರೆ ಎಂದು ವಿಷಯ ತಿಳಿಸಿದ ತಕ್ಷಣ ಲಕ್ಕಪ್ಪನ ಮಗನಾದ ರವಿ ಎಂಬುವನು ಸ್ಥಳಕ್ಕೆ ಹೋಗಿ ನೋಡಿದಾಗ ತನ್ನ ತಂದೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದ್ದಾರೆ. ಲಕ್ಕಪ್ಪ ಎಂಬುವರಿಗೆ ಮೂರು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಮಗ ಇದ್ದು, ಇವರು ಗ್ರಾಮದಲ್ಲಿ ಚಿಕ್ಕ ಪ್ರಾವಿಷನ್ ಸ್ಟೋರ್ ಅನ್ನು ಇಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದರು. ಸುತ್ತಮುತ್ತಲಿನ ಗ್ರಾಮದಲ್ಲಿ ಒಳ್ಳೆಯ ಹೆಸರು ಗಳಿಸಿದ್ದರು ಎಂದು ತಿಳಿದು ಬಂದಿದೆ. ಎಂದಿನಂತೆ ಶನಿವಾರ ಬೆಳಿಗ್ಗೆ ಮನೆಯಿಂದ ಆಚೆ ಹೋದವರು ಗ್ರಾಮದ ಹೊರವಲಯದ ಕಾಡಂಚಿನಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ನನ್ನ ಅಪ್ಪನ ಮೃತದೇಹ ಪತ್ತೆಯಾಗಿದೆ. ನನ್ನ ತಂದೆ ಸಾವಿನಲ್ಲಿ ನಮಗೆ ತುಂಬಾ ಅನುಮಾನವಿದ್ದು, ನನ್ನ ತಂದೆ ನೇಣು ಹಾಕಿಕೊಂಡು ಮೃತಪಟ್ಟಿರುತ್ತಾರೋ ಅಥವಾ ಇನ್ಯಾವ ಕಾರಣದಿಂದ ಮರ ಇನ್ಯಾವೋ ಕಾರಣದಿಂದ ಮರಪಡಿಸುತ್ತಾರೋ ಎಂಬುದು ನಮಗೆ ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಿದೆ. ನನ್ನ ತಂದೆಯ ಸಾವಿಗೆ ನಮ್ಮೂರಿನ ಅಂಜಿನಪ್ಪ ಬಿನ್ ಈರಪ್ಪ, ನಾಗಮ್ಮ ಕೋಂ ಅಂಜಿನಪ್ಪರವರ ಮೇಲೆ ಅನುಮಾನ ಇರುತ್ತದೆ. ಆದ್ದರಿಂದ ತಾವುಗಳು ಸ್ಥಳಕ್ಕೆ ಭೇಟಿ ನೀಡಿ ನೊಂದಿರುವ ನಮಗೆ ನ್ಯಾಯ ನಮಸ್ಕಾರವನ್ನು ಕೊಡಿಸಬೇಕೆಂದು ಮನವಿ ಮಾಡಿದ್ದಾರೆ. ಲಕ್ಕಪ್ಪ ಸಾವು ಅನುಮಾನಾಸ್ಪದವಾಗಿದ್ದು, ಹತ್ಯೆ ಮಾಡಿ ನೇಣು ಹಾಕಿರಬಹುದು ಎಂದು ಶಂಕಿಸಲಾಗಿದೆ. ಮೃತನ ಮಗ ರವಿ ನೀಡಿದ ದೂರಿನ ಅನ್ವಯ ಪಾವಗಡ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ತನಿಖೆ ಆಧರಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ನರಸಿಂಹರಾಜು.